ದ್ವಿತೀಯ ಪಿ ಯು ಸಿಯ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ B G S Spardha ಅಕಾಡೆಮಿಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಹೊತ್ತಿನ ದಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿ ಯು ಸಿಯ ವಾರ್ಷಿಕ ಪರೀಕ್ಷೆಯ ಕನ್ನಡ ವಿಷಯದ ಕೀ ಉತ್ತರಗಳನ್ನು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೇನೆ. ಯಾರೆಲ್ಲ ವಿದ್ಯಾರ್ಥಿಗಳು ಯಾವ ಯಾವ ಪ್ರಶ್ನೆಗಳಿಗೆ ಸರಿ ಉತ್ತರಗಳನ್ನು ಉತ್ತರಿಸಿದ್ದೀರಿ ಅನ್ನುವುದನ್ನು ಈ ಮೂಲಕ ತಿಳಿದುಕೊಳ್ಳಬಹುದು. ಬನ್ನಿ ವಿದ್ಯಾರ್ಥಿಗಳೇ, ಈಗ ಒಂದೊಂದಾಗಿ ಚರ್ಚೆ ಮಾಡೋಣ. ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಟಿಫಿಕೇಷನ್ಗಳ ಮೂಲಕ ಈ ಚಾನಲ್ನ ಉಪಯೋಗವನ್ನು ಪಡೆದುಕೊಳ್ಳಿ ಎಂದು ಹೇಳುತ್ತಾ ಬನ್ನಿ ವಿದ್ಯಾರ್ಥಿಗಳೇ, ಈಗ ಅ ವಿಭಾಗದಲ್ಲಿ ಬರುವಂಥ ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ನೋಡುತ್ತಾ ಸಾಗೋಣ. ಮೊದಲನೆಯ ಪ್ರಶ್ನೆ, ಮಯತನುಜೆ ಯಾರೆಂದರೆ? ಸರಿಯಾದ ಉತ್ತರ ಮಂಡೋದರಿ ಅನ್ನೋದು, ಮಯನ ಮಗಳು ಮಂಡೋದರಿ ಸರಿಯಾದ ಉತ್ತರ ಆಗಿದೆ. ಎರಡನೆಯ ಪ್ರಶ್ನೆ, ಅನ್ಯಲಿಂಗವನ್ನು ನೆನೆಯದವರು ಅಂತಂದರೆ ಇದಕ್ಕೆ ಸರಿಯಾದ ಉತ್ತರ ಅನ್ಯಲಿಂಗವನ್ನು ನೆನೆಯದವರು ಅಂಗದ ಮೇಲೆ ಲಿಂಗ ಧರಿಸಿದವನು ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿದೆ. ಇನ್ನು ಮೂರನೆಯ ಪ್ರಶ್ನೆ, ಹೆಂಡತಿಯ ಹರಿಬದಲಿಯೊಬ್ಬನೇ ಗಂಡುಗೂಸೈ ವೈರಿಯನು ಕಡಿ ಕಂಡವನು ಮಾಡುವನು ಮೇನ್ ತನ್ನೊಡಲವನ್ನಿಕ್ಕುವನು. ಇದಕ್ಕೆ ಸರಿಯಾದ ಉತ್ತರ, ಈ ಪದ್ಯಭಾಗದಲ್ಲಿ ದ್ರೌಪದಿಯ ಯಾವ ವಿಚಾರ ತಿಳಿಸಿದ್ದಾಳೆ? ಇದಕ್ಕೆ ಸರಿ ಉತ್ತರ ಗಂಡನ ಕರ್ತವ್ಯ ಅನ್ನೋದು ಇಲ್ಲಿ ಸರಿ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಇನ್ನು ನಾಲ್ಕನೆಯ ಪ್ರಶ್ನೆ, ದುರ್ಗಂಧ ಬಿಡದಿರುವುದು ಯಾವುದು? ಇದಕ್ಕೆ ಸರಿಯಾದ ಉತ್ತರ ಊರಹಂದಿ ಅನ್ನೋದು ಇಲ್ಲಿ ಸರಿ ಉತ್ತರ ಆಗಿದೆ. ಆಮೇಲೆ ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು ಯಾರು? ಇದಕ್ಕೆ ಸರಿ ಉತ್ತರ ಯಾವುದು ಅಂತಂದರೆ ತಾಯಿ ಅನ್ನೋದು ಇಲ್ಲಿ ಸರಿ ಉತ್ತರ ಆಗಿದೆ. ನಂತರ ಆರನೆಯ ಪ್ರಶ್ನೆ, ಕಿಡ್ನಿ ಸ್ಟೋನ್ ಬಗ್ಗೆ ತಿಳಿಯಲು ಲೇಖಕಿ ನೇಮಿಚಂದ್ರ ಭೇಟಿ ಮಾಡಿದ್ದು? ಸರಿಯಾದ ಉತ್ತರ ಕಮಲಾ ಮೇಡಮ್ ಮತ್ತು ಮುದ್ದೇಗೌಡರು ಅನ್ನೋದು ಸರಿಯಾದ ಉತ್ತರ ಆಗಿದೆ. ಇನ್ನು ಏಳನೆಯ ಪ್ರಶ್ನೆ, ಗದ್ಯಭಾಗದಲ್ಲಿ ಬರುವಂಥ ಹಾಟ್ ಕ್ವಶನ್ ಇದು. ತಾನು ಹರಿದು ಬರುವಾಗಲೆಲ್ಲ ತನ್ನ ಸೆರಗಂಚಿನಲ್ಲಿರುವ ತೋಟಗಳಿಂದ ಆಗಾಗ್ಗೆ ಅಷ್ಟಿಷ್ಟು ತೆಂಗಿನಕಾಯಿ ಸೌದೆ ಕಟ್ಟಿಗೆಗಳನ್ನು ತಂದು ಕುದುಪನ ದಿತ್ತಿಗೆ ಅವನ್ನೆಲ್ಲ ಬೀಳಿಸುತ್ತಿಲ್ಲವೇ? ದನಿಗಳ ಬೆಳ್ಳಿಲೋಟದ ಗದ್ಯದ ಈ ಸಾಲುಗಳು ಕೆಳಗಿನ ಯಾವ ಹೇಳಿಕೆಯನ್ನು ಸಮರ್ಥಿಸುತ್ತವೆ? ಸರಿಯಾದ ಉತ್ತರ ಕುದುಪನ ಕುಟುಂಬದ ಬಗ್ಗೆ ಹೊಳೆಗೆ ಇದ್ದ ಕಾಳಜಿ ಅನ್ನೋದು ಸರಿಯಾದ ಉತ್ತರ. ಆಮೇಲೆ ಎಂಟನೆಯ ಪ್ರಶ್ನೆ, ನಿರೂಪಕರ ಇಕಾಲಜಿಸ್ಟ್ ಗೆಳೆಯ ನಿರೂಪಕರ ಗೆಳೆಯ ಪ್ರಕಾಶ್ ಇಕಾಲಜಿಸ್ಟ್ ಗೆಳೆಯ. ಆಮೇಲೆ ಸರಿ ಉತ್ತರ. ಒಂಬತ್ತನೆಯ ದೀರ್ಘಗದ್ಯದಲ್ಲಿ ದೀರ್ಘಗದ್ಯದಲ್ಲಿ ಬರುವಂಥ ಹಾಟ್ ಕ್ವಶನ್ ಇದು. ಅಲ್ರಿ ನಾಗರಾಜ, ನೀವು ಯಾವುದಾದ್ರೂ ತೀರ್ಮಾನ ಆಗೋ ಕೇಸುಗಳೇನ್ರಿ? ಇವು ಯಾವುದಾದರೂ ತೀರ್ಮಾನ ಆಗೋ ಕೇಸುಗಳೇನ್ರಿ? ನೀವು ಬೇರೆ ಡಿಪಾರ್ಟ್ಮೆಂಟ್ಗೆ ಬುದ್ಧಿ ಕಲಿಸ್ತೀನಿ ಅಂದ್ರಲ್ಲ, ಹಾಗೆ ಅವರೂ ನಿಮಗೆ ಕಲಿಸ್ಬೇಕು ಅಂತಿರ್ತಾರೆ. ಕಲಿಯೋದಕ್ಕೆ ಯಾರಾದರೂ ತಯಾರಿದ್ರೆ ತಾನೇ ಕೇಸು ಇತ್ಯರ್ಥ ಆಗೋದು. ಹೀಗೆಂದು ನಿರೂಪಕರು ನಾಗರಾಜನಿಗೆ ಹೇಳಿದ ಮಾತಿನಲ್ಲಿ ವ್ಯಕ್ತವಾಗುವ ಭಾವ. ಇದಕ್ಕೆ ಸರಿಯಾದ ಉತ್ತರ ಡಿಪಾರ್ಟ್ಮೆಂಟ್ಗಳ ಮಧ್ಯದ ಹೊಂದಾಣಿಕೆಯ ಕೊರತೆ. ಆಮೇಲೆ ಮುಂದೆ ನಾಗರಾಜ್ ಕೋವಿ ಹಿಡಿದು ಕುಳಿತಿದ್ದು ಎಲ್ಲಿ? ಇದಕ್ಕೆ ಸರಿಯಾದ ಉತ್ತರ ಶಿಕಾರಿ ಗಂಡಿ. ವಿದ್ಯಾರ್ಥಿಗಳು ಶಿಕಾರಿ ಗುಂಡಿ ಅನ್ನೋದನ್ನು ನೀವು ಗೊಂದಲ ಮಾಡಿಕೊಂಡು ತಪ್ಪು ಹಾಕಿ ಬಂದಿದ್ದರೆ ಇದು ಅಲ್ಲ. ಮುಂದೆ ಬಿಟ್ಟ ಸ್ಥಳಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ.
ಹನ್ನೊಂದನೆಯ ಪ್ರಶ್ನೆ, ವಾಲ್ಫರೆಗೆ ದುರಂತದ ಮೂಲ ಬೀಜಗಳು ಚಹಾ ಗಿಡದ ರೂಪದಲ್ಲಿ ಬಂದಿದ್ದವು ಅನ್ನೋದು ಸರಿಯಾದ ಉತ್ತರ. ಆಮೇಲೆ ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಗರು ಅವರೇನಾಗ್ತಾರೆ ಅಂದರೆ ದ್ವೀಪಜೀವಿಗಳಾಗ್ತಾರೆ ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಆಮೇಲೆ ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ ಅದು ಮಗು ಅನ್ನೋದು ಸರಿಯಾದ ಉತ್ತರ ಆಗಿದೆ. ನಂತರ ಹದಿನಾಲ್ಕನೇ ಪ್ರಶ್ನೆ, ರಾಮಾಯಣದ ಕಥೆಯನ್ನು ವಾತ್ಸಾಯನನಿಗೆ ಹೇಳುತ್ತಿದ್ದನು. ಶೇಷನು ರಾಮಾಯಣದ ಕಥೆಯನ್ನು ವಾತ್ಸಾಯನನಿಗೆ ಹೇಳ್ತಿದ್ದನು ಅನ್ನೋದು ಸರಿಯಾದ ಉತ್ತರ. ಆಮೇಲೆ ಹದಿನೈದನೇ ಪ್ರಶ್ನೆ, ವೀರೇಂದ್ರ ಸಿಂಪಿಯವರು ಹೇಳುವ ಹಳ್ಳಿಯ ಚಹಾ ಹೋಟೆಲಿನ ಹೆಸರು ಅದು ಚಂದ್ರಭವನ ಅನ್ನೋದು ಸರಿಯಾದ ಉತ್ತರ. ಇನ್ನು ಇಲ್ಲಿ ಹೊಂದಿಸಿ ಬರೆಯಿರಿ ಅನ್ನುವಂಥ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ನೋಡೋಣ. ಹದಿನಾರನೇ ಪ್ರಶ್ನೆ, ಅ ವಿಭಾಗಕ್ಕೆ ಆ ವಿಭಾಗವನ್ನು ಇಲ್ಲಿ ಹೊಂದಿಸಬೇಕು. ಪುರಂದರದಾಸರು, ಇದಕ್ಕೆ ಕೀರ್ತನೆಗಳು ಸರಿಯಾದ ಉತ್ತರ. ಆಮೇಲೆ ಬೆಳಗು ಜಾವ, ಇದು ಬೇಂದ್ರೆಯವರ ಮುಕ್ತಕಂಠ ಎಂಬುವ ಆಕರ ಗ್ರಂಥದಿಂದ ಆಯ್ದುಕೊಂಡ ಒಂದು ಪದ್ಯ. ಶಿಲುಬೇರಿದ್ದಾನೆ, ಇದು ಕೆ ಎಸ್ ನಿಸಾರ್ ಅಹಮದ್ ಅವರು ಬರೆದ ಒಂದು ಪದ್ಯ, ಪರಿವಿಡಿಯಲ್ಲಿ ಸಿಗ್ತದೆ. ಚಿಟ್ಟೆ ಮತ್ತು ಜೀವಯಾನ, ಇದು ಚಿಟ್ಟೆ ಮತ್ತು ಜೀವಯಾನ ಅನ್ನೋದು ಇದು ಹತ್ತಿ ಚಿತ್ತ ಮತ್ತು ಅನ್ನುವಂಥ ಈ ಪದ್ಯದ ಈ ಪದ್ಯದ ಆಕರ ಗ್ರಂಥವಾಗಿದೆ. ಇನ್ನು ಉಳಿದಿರುವುದು ಮಾರುತಿ ಸುಕನ್ಯಾ, ಇದು ಒಮ್ಮೆ ನಗುತ್ತೇವೆ ಅನ್ನೋದು ಇದಕ್ಕೆ ಇಷ್ಟು ಸರಿಯಾದ ಉತ್ತರಗಳು ಆಗಿವೆ. ಇನ್ನು ಮುಂದೆ ವಿದ್ಯಾರ್ಥಿಗಳೇ, ನಲವತ್ತನೆಯ ಪ್ರಶ್ನೆಗೆ ಅಥವಾ ಪ್ರಶ್ನೆ ಸಂಖ್ಯೆ ನಲವತ್ತು ದೀರ್ಘ ಉತ್ತರಕ್ಕೆ ನಾಲ್ಕು ಅಂಕದ ಉತ್ತರಕ್ಕೆ ಬರುವ ಪದ್ಯಭಾಗವನ್ನು ಓದಿಕೊಂಡು ಅದಕ್ಕೆ ಸಂಬಂಧಿಸಿದ ಉತ್ತರಗಳನ್ನು ಉತ್ತರಿಸಬೇಕು. ಇರಿಯಬಲ್ಲೊಡೆ ವೀರನಾಗು ಧರೆಯೋಳ್ ನಾನಾ ಚಮತ್ಕಾರಮಂ ಅರಿಯಬಲ್ಲೊಡೆ ಮಂತ್ರಿಯಾಗು ವಿಭುವಾಗಾರೆಂದೊಡಂ ಕೋಪಮಂ ತೊರೆಯಬಲ್ಲೊಡೆ ತೊರೆಯಲ್ಬಲ್ಲೊಡೆ ಯೋಗಿಯಪ್ಪುದರಿ ಅರಿಷಡ್ವರ್ಗಗಳಂ ಗೆಲ್ವೊಡೆ ತೆರ ಬಲ್ಪೂರ್ಣಯಪ್ಪುದೈ ಹರ ಹರ ಶ್ರೀ ಚನ್ನ ಸೋಮೇಶ್ವರ. ಈ ಮೇಲಿನ ಪದ್ಯಭಾಗವನ್ನು ಅರ್ಥೈಸಿಕೊಂಡು ಕೇಳಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದಂತಿದೆ. ಅ ಪ್ರಶ್ನೆಗೆ ವೀರನಾದವನು ಏನನ್ನು ಬಲ್ಲವನಾಗಿರಬೇಕು? ಉತ್ತರ ಹೀಗಿದೆ: ವೀರನಾದವನು ಕೊಲ್ಲುವ ಮತ್ತು ಚುಚ್ಚುವ ಅಥವಾ ಚುಚ್ಚುವ ಸಾಮರ್ಥ್ಯವನ್ನು ಬಲ್ಲವನಾಗಿರಬೇಕು ಅನ್ನೋದು ಸರಿಯಾದ ಉತ್ತರ. ಎರಡನೆಯ ಪ್ರಶ್ನೆ, ಯಾರನ್ನು ಯೋಗಿ ಎನ್ನಬಹುದು? ಅರಿಷಡ್ವರ್ಗಗಳನ್ನು ಗೆದ್ದವನನ್ನು ಯೋಗಿ ಎನ್ನಬಹುದು, ಸರಿಯಾದ ಉತ್ತರ. ಆಮೇಲೆ ಇಲ್ಲಿ ಈ ಎರಡು ಅಂಕದ ಪ್ರಶ್ನೆ ಇದು, ರಾಜ ಮತ್ತು ಮಂತ್ರಿಗಳಿಗೆ ಯಾವ ಅರ್ಹತೆಗಳಿರಬೇಕು? ಮಂತ್ರಿಯಾದವನು ನಾನಾ ಚಮತ್ಕಾರಗಳನ್ನು ಬಲ್ಲವನಾಗಿರಬೇಕು. ರಾಜ ಅಥವಾ ವಿಭು ಆದವನು ಕೋಪವನ್ನು ತೊರೆದು ಶಾಂತಿಯನ್ನು ಹೊಂದಿದವನಾಗಿರಬೇಕು ಅನ್ನೋದು ಇಷ್ಟು ಯಾವ ವಿದ್ಯಾರ್ಥಿಗಳು ಬರೆದಿರಲ್ಲ, ಅವರಿಗೆ ನಾಲ್ಕು ಅಂಕಗಳು ಬರುತ್ತವೆ. ಇನ್ನು ವ್ಯಾಕರಣಕ್ಕೆ ಸಂಬಂಧಿಸಿದ ಅಥವಾ ಭಾಷಾಭ್ಯಕ್ಕೆ ಭಾಷಾ ಅಭ್ಯಾಸಕ್ಕೆ ಸಂಬಂಧಿಸಿದ ಪ್ರಶ್ನೆಗಳ ಉತ್ತರವನ್ನು ನೋಡೋದಾದರೆ ಇಲ್ಲಿ ಸರಿಯಾದ ಉತ್ತರ ನೋಡಿ. ಬಟ್ಟೆ ಅನ್ನುವಂಥದ್ದು ನಲವತ್ತೈದನೇ ಪ್ರಶ್ನೆ, ಎರಡು ಪದಗಳ ನಾನಾರ್ಥಕ ಬರೆಯಿರಿ ಅಂತಿದೆ. ಬಟ್ಟೆ ಅಂತಂದ್ರೆ ಅಲ್ಲಿ ದಾರಿ ಅಂತ ಒಂದಾಗ್ತದೆ, ವಸ್ತ್ರ ಅಂತಾಗ್ತದೆ. ಕವಿ ಅನ್ನುವಂಥ ನಾನಾರ್ಥಕ್ಕೆ ಸಾಹಿತಿ ಅಂತಾಗ್ತಾನೆ, ಆವರಿಸು ಅಂತಾಗ್ತಾನೆ. ಅರಿ ಅಂತಂದರೆ ಇಲ್ಲಿ ತಿಳಿ ಅಂತ ಒಂದರ್ಥ ಆಗ್ತದೆ, ಶತ್ರು ಅಂತ ಇನ್ನೊಂದರ್ಥ ಆಗ್ತದೆ. ಇನ್ನು ಎರಡು ಪದಗಳ ಗುಣವಾಚಕಗಳನ್ನು ಬರೆಯಿರಿ ಅಂತಿದೆ. ಇಲ್ಲಿ ಬರುವಂಥ ಕಲಿ ಭೀಮ, ಇದರಲ್ಲಿ ಬರುವ ಗುಣವಾಚಕ ಕಲಿ. ಗಟ್ಟಿ ಪಾದ, ಇದರಲ್ಲಿರುವ ಗುಣವಾಚಕ ಗಟ್ಟಿ. ಶ್ರೇಷ್ಠ ವಿಜ್ಞಾನಿ, ಇದರಲ್ಲಿರುವ ಗುಣವಾಚಕ ಶ್ರೇಷ್ಠ. ಆಮೇಲೆ ಇನ್ನು ಎರಡು ಪದಗಳ ತತ್ಸಮಗಳನ್ನು ಕೊಟ್ಟಿದ್ದಾರೆ, ನಾವಿಲ್ಲಿ ತದ್ಭವಗಳನ್ನು ಬರೀಬೇಕು. ಯೋಗಿ ಅದು ಜೋಗಿ ಆಗ್ತದೆ. ಪರೀಕ್ಷಿಸು ಪರಿಕಿಸು, ಯಶ ಜಶ ಅದು ಸರಿಯಾದ ಉತ್ತರಗಳಾಗಿವೆ. ಎರಡು ಕ್ರಿಯಾಪದಗಳ ಧಾತು ಗುರುತಿಸಿ ಅಥವಾ ಕ್ರಿಯಾಪದಗಳ ಮೂಲ ಪದವನ್ನು ಇಲ್ಲಿ ಗುರುತಿಸಿ ಅಂತ ಕೊಟ್ಟಿದ್ದಾನೆ. ಓದಿದನು ಇದರ ಮೂಲ ರೂಪ ಓದು ಆಗ್ತದೆ. ಬೀಸುತ್ತಿತ್ತು ಇದರ ಮೂಲ ರೂಪ ಬೀಸು ಆಗ್ತದೆ. ಹಾಡುವಳು ಮೂಲ ರೂಪ ಹಾಡು ಅನ್ನುವಂಥದ್ದು. ಇನ್ನು ನಲವತ್ತೊಂಬತ್ತನೆಯ ಪ್ರಶ್ನೆ, ಎರಡು ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ. ವಿದ್ಯಾರ್ಥಿಗಳು ತಮಗೆ ಯಾವ ರೀತಿಯಾಗಿ ಅದು ಪರಿಕಲ್ಪನೆಗೆ ಬರ್ತದೆ ಅಲ್ಲ, ಆ ರೀತಿಯಾಗಿ ನೀವು ಇದನ್ನು ಈ ಕ್ವಶನಿಗೆ ಉತ್ತರಗಳನ್ನು ಕೊಡಬಹುದು. ಇಲ್ಲಿ ನಾನು ಕೊಟ್ಟಿರುವಂಥದ್ದು ಹೀಗಿದೆ ನೋಡಿ. ಹೇಡಿಯಾದವನು ಹೇಡಿಯು ಯುದ್ಧದಲ್ಲಿ ಯಾವುದು ಕಾಲು ಕೀಳು ಇದೆಯಲ್ಲ, ಅದಕ್ಕೆ ಹೇಡಿಯು ಯುದ್ಧದಲ್ಲಿ ಸೈನ್ಯವನ್ನು ನೋಡಿ ಕಾಲು ಕೀಳುವನು. ಎರಡನೇ ನುಡಿಗಟ್ಟು ರಾಮಬಾಣ ಅಂತಿದೆ. ಆಯುರ್ವೇದವು ಎಲ್ಲ ರೋಗಿಗಳಿಗೆ ರಾಮಬಾಣವಿದ್ದಂತೆ. ಗಾಳಿ ಸುದ್ದಿ ಅಂತಿದೆ. ಗಾಳಿ ಸುದ್ದಿಗೆ ಬುದ್ಧಿವಂತರು ಕಿವಿಗೊಡಬಾರದು. ಇಷ್ಟು ಬರೆದ್ರೆ ನಿಮಗೆ ಎರಡು ಅಂಕಗಳು ಸಿಗ್ತವೆ. ಆಮೇಲೆ ನಿಮಗೆ ಗೊತ್ತಿರುವಂಥ ಎರಡು ಅನ್ಯದೇಶೀಯ ಪದಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿರುವ ಯಾವುದಾದ್ರೂ ಎರಡು ಅನ್ಯದೇಶೀಯ ಪದಗಳನ್ನು ಬರೆದರೆ ಇಲ್ಲಿ ಎರಡು ಅಂಕಗಳು ನಮಗೆ ಸಿಗ್ತವೆ. ಇಲ್ಲಿ ಸಾಬೂನು, ಅಲೆಮಾರು, ದವಾಖಾನೆ, ಬಸ್ಸು ಅನ್ನುವಂಥದ್ದು ಇಷ್ಟು ಈ ಒಂದು ಅಂಕಕ್ಕೆ ಸಂಬಂಧಿಸಿದ ಸರಿಯಾದ ಉತ್ತರಗಳನ್ನು ಇಲ್ಲಿ ನಾನು ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳು ನೋಡ್ಕೊಳ್ಬಹುದು. ಇನ್ನು ಮುಂದೆ ಎರಡು ಅಂಕದ ಪ್ರಶ್ನೆಗಳನ್ನು ಕೂಡ ಇಲ್ಲಿ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಅವುಗಳನ್ನು ಕೂಡ ಒಂದೊಂದಾಗಿ ಈಗ ನೋಡುತ್ತಾ ಹೋಗೋಣ. ಇಲ್ಲಿ ಮೊದಲಿಗೆ ಬರುವಂಥದ್ದು ಕ್ವಶನ್ ಪೇಪರ್ನಲ್ಲಿ ಬರುವಂಥ ದೀರ್ಘ ಸಾರಿ ಎರಡು ಅಂಕದ ಎರಡು ಅಂಕದ ಪದ್ಯಭಾಗಕ್ಕೆ ಸಂಬಂಧಿಸಿದ ಪ್ರಶ್ನೆ. ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರುತ್ತಾನೆ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಹೇಗಿದೆ ನೋಡಿ. ರಾವಣನು ಯುದ್ಧದಲ್ಲಿ ರಾಮಲಕ್ಷ್ಮಣರ ರಥವನ್ನು ಮುರಿದು ಅವರನ್ನು ಸೋಲಿಸಿ ನಂತರ ಸೀತೆಯನ್ನು ಅವರಿಗೆ ಒಪ್ಪಿಸಬೇಕೆಂದು ಅಂತ್ಯ ಅಂತಿಮ ನಿರ್ಧಾರಕ್ಕೆ ಬರುತ್ತಾನೆ ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಆಮೇಲೆ ಕ್ವಶನ್ ಪೇಪರ್ನಲ್ಲಿ ಇರುವಂಥದ್ದು ಎರಡನೆಯ ಪ್ರಶ್ನೆ ಹೇಗಿದೆ ಪದ್ಯಭಾಗದಲ್ಲಿ ಏನು ಅಂತಂದರೆ, ಗಂಡರೈವರು ಮೂರು ಲೋಕದ ಗಂಡರಾರು ಹೆಸರಿಸಿ. ಇಲ್ಲಿ ಉತ್ತರ ಸರಿಯಾಗಿರುವುದು ಹೀಗೆ: ಧರ್ಮರಾಯ, ಅರ್ಜುನ, ಅಭೀಮ, ನಕುಲ, ಸಹದೇವ. ಈ ಐದು ಜನರು ಇಲ್ಲಿರುವಂಥ ದ್ರೌಪದಿಯ ದಂಪತಿಗಳಾಗಿರ್ತಾರೆ ಅಥವಾ ಪತಿಗಳ ಪತಿಗಳಾಗಿರ್ತಾರೆ. ಅಲ್ಲದೆ ತಮ್ಮನ್ನು ತಾವು ಮೂರು ಲೋಕದ ಪತಿಗಳೆಂದು ಅವರು ಹೇಳಿಕೊಂಡವರಾಗಿದ್ದಾರೆ ಅನ್ನೋದು ಸರಿಯಾದ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ಹೇಗಿದೆ, ಬಾನು ಮತ್ತು ಮರದ ನಿತ್ಯ ನೂತನತೆಯ ಬಗ್ಗೆ ಕವಿ ಏನು ಹೇಳಿದ್ದಾರೆ? ಇಲ್ಲಿ ಇದೆ ನೋಡಿ ಸರಿ ಉತ್ತರ.
ಬಾನು ಮತ್ತು ಮರದ ಬಗ್ಗೆ ಇರುವಂಥ ಒಂದು ನಿತ್ಯ ನೂತನ ನೂತನತೆಯ ಬಗ್ಗೆ ಕವಿ ಹೇಳಿರುವ ಮಾತು. ಬಾನು ಮತ್ತೆ ಮತ್ತೆ ಬೆಳಗುತ್ತದೆ, ಅಂತೆಯೇ ಮರವೂ ಕೂಡ ಮತ್ತೆ ಮತ್ತೆ ಚಿಗುರುತ್ತದೆ ಎಂದು ಬಾನು ಮತ್ತು ಮರದ ನಿತ್ಯ ನೂತನತೆಯ ಬಗ್ಗೆ ಕವಿ ಹೀಗೆ ತಿಳಿಸ್ತಾರೆ. ಇನ್ನು ಇಲ್ಲಿ ಬರುವಂಥ ಪ್ರಶ್ನೆ, ಶಿಲುಬೆಗೇರಿಸಿದವರ ಗುಣಗಳು ಇಂದು ಯಾವ ವೇಷ ತಾಳಿವೆ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಇಲ್ಲಿದೆ ನೋಡಿ. ಶಿಲುಬೆಗೇರಿಸಿದವರ ಗುಣಗಳು ಹೀಗಿವೆ ನೋಡಿ. ಶಿಲುಬೆಗೆ ಏರಿಸಿದವರ ಗುಣಗಳು ಇಂದು ರೈಫಲ್ಲು, ಟ್ಯಾಂಕು, ಬಾಂಬು ಮತ್ತು ಗ್ರೆನೇಡುಗಳ ವೇಷದಲ್ಲಿ ರೂಪತಾಳಿ ಮತ್ತೆ ಮರಳಿ ಬಂದಿವೆ ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಇನ್ನು ಗದ್ಯ ಭಾಗಕ್ಕೆ ಸಂಬಂಧಿಸಿದ ಎರಡು ಅಂಕದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೋಡಿ. ಇಪ್ಪತ್ತೊಂದನೆಯ ಪ್ರಶ್ನೆ ಹೀಗಿದೆ: ಹೆಂಡತಿ ಸಿದ್ಲಿಂಗಿ ಏನು ಹೇಳುತ್ತಲೇ ಇದ್ದಳು? ಉತ್ತರ, ಮಗುವಿಗೆ ಮೈಯಲ್ಲಿ ಸರಿಯಿಲ್ಲ, ಮಗುವಿನ ಕೆಮ್ಮು ಹೋಗುತ್ತಲೇ ಇಲ್ಲ, ಶಿವನೂರು ಸ್ವಾಮಿಗಳಿಗೆ ತೋರಿಸಬೇಕೆಂದು ಹೆಂಡತಿ ಸಿದ್ಲಿಂಗಿ ಹೇಳುತ್ತಲೇ ಇದ್ದಳು. ಇಪ್ಪತ್ತೆರಡನೆಯ ಪ್ರಶ್ನೆ, ಕನ್ನಡದ ಬಗ್ಗೆ ಮಾತನಾಡಲು ನಾವು ಯೋಗ್ಯತೆ ಗಳಿಸುವುದು ಯಾವಾಗ? ಉತ್ತರ ಹೀಗಿದೆ: ನಾವು ಎಲ್ಲ ಹಂತದಲ್ಲಿಯೂ ಕನ್ನಡವನ್ನು ಬಳಸುತ್ತೇವೆಯೇ ಎಂದು ನಮ್ಮನ್ನೇ ನಾವು ಪ್ರಶ್ನಿಸಿಕೊಳ್ಳಬೇಕು. ಅವುಗಳ ಉತ್ತರ ನಮ್ಮನ್ನು ಚುಚ್ಚದಿದ್ದರೆ ಮಾತ್ರ ನಾವು ಕನ್ನಡವನ್ನು ಕುರಿತು ಮಾತನಾಡಲು ಯೋಗ್ಯತೆ ಗಳಿಸಿಕೊಂಡಿದ್ದೇವೆ ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಇಪ್ಪತ್ತ್ಮೂರನೇ ಪ್ರಶ್ನೆ, ಕಲಾಂ ಮೇಷ್ಟ್ರು ಹೇಳಿದ ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಯಾವುದು? ಉತ್ತರ ಇಲ್ಲಿದೆ ನೋಡಿ. ಕಲಾಂ ಮೇಷ್ಟ್ರು ಹೇಳಿದ ಯಶಸ್ಸಿನ ಪಂಚಾಕ್ಷರಿ ಮಂತ್ರವೆಂದರೆ ಕುತೂಹಲ, ಆಲೋಚನಾ ಶಕ್ತಿ, ಜ್ಞಾನ, ಕಷ್ಟಪಟ್ಟು ಕೆಲಸ ಮಾಡುವುದು ಮತ್ತು ಗುರಿ ಸಾಧಿಸುವ ಛಲ ಅನ್ನೋದು ಸರಿಯಾದ ಉತ್ತರ. ಇಪ್ಪತ್ನಾಲ್ಕನೆಯ ಪ್ರಶ್ನೆ, ರೋಗಿಗಳ ಹಾಗೂ ಪಥ್ಯ ಮಾಡುವವರ ಜಿದ್ದು ಎಂಥದ್ದು? ಇದಕ್ಕೆ ಸರಿಯಾದ ಉತ್ತರ, ಹಾಗೂ ಸಾಯುತ್ತೇವೆ, ಹೀಗೂ ಸಾಯುತ್ತೇವೆ, ಹೇಗೋ ಸಾಯುತ್ತೇವೆ, ಕರಿದಿದ್ದನ್ನು ತಿಂದೇ ಸಾಯೋಣವೆಂದು ಮನೆಯಲ್ಲಿ ಪಥ್ಯ ಮಾಡುತ್ತಾ ಹೋಟೆಲ್ನಲ್ಲಿ ಕರಿದ ಪದಾರ್ಥಗಳನ್ನು ಜಡಿಯುವುದು ರೋಗಿಗಳ ಹಾಗೂ ಪಥ್ಯ ಮಾಡುವವರ ಜಿದ್ದು ಅನ್ನೋದು ಸರಿಯಾದ ಉತ್ತರ. ಇನ್ನು ದೀರ್ಘ ದೀರ್ಘ ಗದ್ಯಕ್ಕೆ ಸಂಬಂಧಿಸಿದ ಎರಡು ಅಂಕದ ಪ್ರಶ್ನೆಗಳನ್ನು ಇಲ್ಲಿ ನೋಡೋಣ. ಸೊರಗಿದ್ದ ಆನೆಯನ್ನು ಕೃಷ್ಣೇಗೌಡ ಹೇಗೆ ಸಾಕಿದ? ಸರಿಯಾದ ಉತ್ತರ, ಮಠದಲ್ಲಿ ಒಣಹುಲ್ಲು, ಬಯನೆ ಸೊಪ್ಪು, ಮೊಸರನ್ನ ತಿಂದು ಸೊರಗಿದ್ದ ಆನೆಗೆ ಕೃಷ್ಣೇಗೌಡ ಹಸಿ ಹುಲ್ಲು, ಬೆಲ್ಲ, ಗೆಣಸು ಎಲ್ಲವನ್ನು ಕೊಟ್ಟು ಚೆನ್ನಾಗಿ ಪಗಡುದಸ್ತಾಗಿ ಬೆಳೆಸಿದ ಅಂತ ಬರಿಬೇಕು. ಇಪ್ಪತ್ತೈದನೆಯ ಪ್ರಶ್ನೆ ಆಯಿತು. ಈಗ ಇಪ್ಪತ್ತಾರನೇ ಪ್ರಶ್ನೆ ನೋಡೋಣ. ದುರ್ಗಪ್ಪ ಏಕೆ ಬಂದಿರಬಹುದೆಂದು ನಿರೂಪಕರು ಯೋಚಿಸಿದ್ದರು? ಸರಿಯಾದ ಉತ್ತರ ಇಲ್ಲಿದೆ ನೋಡಿ. ದುರ್ಗಪ್ಪನು ಮನೆಗೆ ಕಾಫಿ ಬೀಜ ಕೇಳಲೆಂದೋ ಅಥವಾ ಇನಾಮು ಕೇಳಲೆಂದೋ ಬಂದಿರಬಹುದು ಎಂದು ಯೋಚಿಸಿದರು. ಇಪ್ಪತ್ತೇಳನೇ ಪ್ರಶ್ನೆ, ನಾಯಿಯನ್ನು ಕೊಲ್ಲದೆ ನೌಕರರು ಸುಳ್ಳು ಹೇಳಿ ಸುಳ್ಳು ಹೇಳಿರುವವರೆಂದು ನಿರೂಪಕರು ಯಾವ ಸಲಹೆ ನೀಡಿದರು? ಇದಕ್ಕೆ ಸರಿಯಾದ ಉತ್ತರ, ನಾಯಿಯನ್ನು ಕೊಲ್ಲದೆ ನಿಮ್ಮ ನೌಕರರು ನಿಮಗೆ ಸುಳ್ಳು ಲೆಕ್ಕ ಕೊಟ್ಟಿದ್ದಾರೆ, ಇನ್ನು ಮೇಲೆ ನಾಯಿ ಕೊಂದರೆ ಅದರ ಬಾಲ ತಗೊಂಡು ಬಂದು ತೋರಿಸಬೇಕು ಅಂತ ಹೇಳಿ ಅವರ ಲೆಕ್ಕ ಸುಳ್ಳು ನಿಜವೋ ನಿಮಗೆ ಗೊತ್ತಾಗುತ್ತದೆ ಎಂದು ಲೇಖಕರು ಸಲಹೆಯನ್ನು ನೀಡಿದರು. ಇನ್ನು ಇಪ್ಪತ್ತೆಂಟನೇ ಪ್ರಶ್ನೆ, ಅರಣ್ಯ ಇಲಾಖೆಯವರು ನಾಗರಾಜನನ್ನು ಕುರಿತು ಏನೆಂದು ಜಾಹೀರಾತು ನೀಡಿದರು? ಸರಿಯಾದ ಉತ್ತರ ಇಲ್ಲಿದೆ ನೋಡಿ. ಅರಣ್ಯ ಇಲಾಖೆಯವರು ನಾಗರಾಜನನ್ನು ಕುರಿತು ಮನೆಯವರು, ಊರಿನ ಜನರೆಲ್ಲ ನಿನ್ನದೇ ನಿರೀಕ್ಷೆಯಲ್ಲಿದ್ದಾರೆಂದು, ನಿನ್ನ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಳ್ಳುವುದಿಲ್ಲವೆಂದು ಈ ಮನವಿಯನ್ನು ನೋಡಿದ ಕೂಡಲೇ ಎಲ್ಲಿದ್ದರೂ ಹಿಂದಿರುಗಿ ಬರ್ತಕ್ಕದ್ದು ಎಂದು ಜಾಹೀರಾತನ್ನು ನೀಡಿದರು ಅನ್ನೋದು ಇಲ್ಲಿ ಬರುವಂಥ ಎರಡು ಅಂಕದ ಪ್ರಶ್ನೆಗಳ ಉತ್ತರಗಳು. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಸರಿ ಉತ್ತರಗಳನ್ನು ನೋಡಿಕೊಂಡಿವಿ. ನಿಮ್ಮ ಅನಿಸಿಕೆಗಳು ಏನಾದರೂ ಇದ್ದರೆ ಕಮೆಂಟ್ಸ್ ಭಾಗ ಭಾಗದಲ್ಲಿ ತಿಳಿಸಿ. ಮತ್ತು ಸಂದರ್ಭದ ಪ್ರಶ್ನೆಗಳು, ನಾಲ್ಕು ಅಂಕದ ಪ್ರಶ್ನೆಗಳು, ಹಾಗೆ ಪತ್ರ ಪ್ರಬಂಧದ ಕುರಿತಾದ ಸರಿ ಉತ್ತರಗಳನ್ನು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡಲಿದ್ದೇನೆ. Thank you, ಧನ್ಯವಾದಗಳು.